ನಮಸ್ತೆ, ನನ್ನ ಹೆಸರು ಕಾಳಪ್ಪ ಅಂತ. ಆ, ನಮ್ಮೂರು ಇಟ್ನೆ ಹೆಬ್ಬಾಗಿಲು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟ್ರಿಕ್ಟ್. ನಾವು ಇಲ್ಲಿ ಗೆಡ್ಡೆ ಗೆಣಸು ಮೇಳ, ಮೈಸೂರಲ್ಲಿ ಗೆಡ್ಡೆ ಗೆಣಸು ಮೇಳ ನಡೀತಾ ಇದೆ. ಪ್ರತಿ ವರ್ಷ ನಡೀತದೆ, ಈ ವರ್ಷನೂ ನಡೀತಾ ಇದೆ. ಅದಕ್ಕೆ ಗೆಡ್ಡೆ ಗೆಣಸು ಮೇಳಕ್ಕೆ ನಾವು ಸ್ಟಾಲ್ ಹಾಕಿದ್ದೀವಿ. ಸ್ಟಾಲ್ ಹಾಕಿ ಇಲ್ಲಿ ಮೊದಲನೇದಾಗಿ ಒಂದು ಆ, ಬಳ್ಳಿ ಗೆಣಸು, ಕೆಂಪು ಗೆಣಸು ಅಂತೀವಿ, ಸ್ವೀಟ್ ಗೆಣಸು ಅಂತ. ಇದೊಂದು ಕಿ ಸ್ವೀಟ್ ಗೆಣಸು ಒಂದು. ಅದಾದ್ಮೇಲೆ R R root. R R root ಅಂದ್ರೆ ಇದು ಬೇಬಿ ಪೌಡ್ರು ಅಂತ. ಮಕ್ಕಳಿಗೆ ಇದನ್ನ ಒಣಗಿಸಿ ಪೌಡ್ರು ಮಾಡಿ ನಾವು ಚಪಾತಿ ಜೊತೆಯೋ ಇಲ್ಲ ಅನ್ನದ ಜೊತೆನೋ ಇಲ್ಲ ಯಾವ್ದಾದ್ರು ಬೇರೆ ಸಾ ಇದು ದೋಸೆಗೋ ಎಲ್ಲ ಮಿಕ್ಸ್ ಮಾಡಿ ಒಂದೊಂದು ಸ್ಪೂನ್ ಹಾಕಿ ಮಕ್ಳಿಗೆ ತಿನ್ಸಿದ್ರೆ ಜಲ್ದಿ ಬೆಳವಣಿಗೆ ಆಯ್ತದೆ, ಆರೋಗ್ಯ ವೃದ್ಧಿ ಆಯ್ತದೆ. ಆರ್ ಆರ್ ರೂಟ್ ಅಂತ. ಆರ್ ಆರ್ ರೂಟು ಅಂದ್ರೆ ಹೆಲ್ದಿ ಇದು. ಈಗ ನೀವು ಹಾರ್ಲಿಕ್ಸ್ ಆಗಲಿ, ಬೋರ್ಮಿಟಾ ಆಗಲಿ, ಸೆರ್ಲೆಕ್ಸ್ ಆಗಲಿ ಮಕ್ಕಳಿಗೆ ಏನ್ ತಿನ್ನಿಸ್ತಾ ಇರ್ತೀರಾ ತಗೊಂಡು ಅಂಗಡಿಗಳಲ್ಲಿ, ಅದು ಗೋಧಿ ಜೋ ಪೌಡ್ರ್ ಜೊತೆಗೆ ಇದನ್ನ ಮಿಕ್ಸ್ ಮಾಡಿದ್ರೆ ಅದಕ್ಕೆ ಬಂದು ಬ ಪೋಷಕಾಂಶ ಆಗಲಿ, ನ್ಯೂಟ್ರಿಯೆಂಟ್ಸ್ ಆಗಲಿ, ಬೆಳವಣಿಗೆ ಆಗಲಿ ತುಂಬಾ ಹೆಲ್ದಿ ಆಗಿರುವಂಥದ್ದು ಆರ್ ಆರ್ ರೂಟ್ ಅಂತ ಇದೆ. ತುಂಬಾ ಚೆನ್ನಾಗಿರ್ತದೆ. ಮತ್ತೆ ಇದನ್ನ ಗೆಣಸನ್ನ ಬೇಯಿಸ್ಕೊಂಡು ತಿಂತೀವಲ್ಲ, ಅದೇ ರೀತಿ ಬೇಯಿಸ್ಕೊಂಡು ತಿಂತಾ ಇರ್ಬೋದು ಡೈಲಿ. ಅದೇನ್ ತೊಂದರೆ ಏನಾಗಲ್ಲ. ವಾರಕ್ಕೆ ಹದಿನೈದು ದಿನಕ್ಕೆ ಮಕ್ಕಳಿಗೆ ಮಾತ್ರ ಜಲ್ದಿ ಬೆಳವಣಿಗೆಗೆ ತುಂಬಾ ಹೆಲ್ದಿ ಆದಂತ ಆರ್ ಆರ್ ರೂಟ್ ಗೆಣಸು ಇದು ತುಂಬಾ ಹೆಲ್ದಿ. ಯಾಕಂದ್ರೆ ಎಲ್ಲಾ ಕಡೆಯಲ್ಲೂ ಇದೇ ತರ ತರ ಇದು ತುಂಬಾ ಇದಕ್ಕಿಂತ ಚೆನ್ನಾಗಿರ್ತದೆ ಟೇಸ್ಟ್ ತಿನ್ನಕ್ಕೆ. ಹೇಗೆ ನಾವೆಲ್ಲ ತಿಂತಾನೆ ಇರ್ತೀವಿ, ನಮ್ಮ ಮಕ್ಳಿಗೆಲ್ಲ ಕೊಡ್ತಾ ಇರ್ತೀವಿ. ಈಗ ಒಂದು ನಾಲ್ಕೈದು ಕ್ವಿಂಟಲ್ ಬೇಕು ನನ್ಗೆ ಅಂತ. ಬ್ಲ್ಯಾಕ್ ಟರ್ಮರಿಕ್ ಅಂತ, ಕಪ್ಪು ಅರ್ಶಿನ ಅಂತ. ಇದು ಕ್ಯಾನ್ಸರ್ಗೆ ರೋಗಕ್ಕೆ ಹುಣ್ಣನ್ನ ವಾಸಿ ಮಾಡುವಂತ ಆ, ಇ- ಇದನ್ನ ಗುಣ ಹೊಂದಿದೆ. ಇದು ಹೆಲ್ದಿ ಆಗಿದೆ, ಚೆನ್ನಾಗಿದೆ. ಇದು ನಾಟಿ ಶುಂಠಿ ಅಂತ, ಇದು ಹೈಬ್ರಿಡ್ ಅಲ್ಲ, ನಾಟಿ ಶುಂಠಿ. ಯಾವುದೇ ಕೆಮಿಕಲ್ ಹಾಕ್ತಾನೆ organic ಅಲ್ಲಿ ಬೆಳೆದಿರುವಂತ ನಾಟಿ ಶುಂಠಿ ಇದು. ಇದು ಸುವರ್ಣ ಗೆಡ್ಡೆ. ಸುವರ್ಣ ಗೆಡ್ಡೆ ಪ- ಪ್ರತಿಯೊಬ್ಬರಿಗೂ ಗೊತ್ತಿರುವಂತದ್ದು, ಎಲ್ಲಾ ಕಡೆಯಲ್ಲೂ ಸಿಗ್ತದೆ. ಗೆಡ್ಡೆ ಐಟಮ್ ಅಂದ್ರೆ ತಿನ್ಲಿಕ್ಕೆ ಭಾರಿ ಅನುಕೂಲವಾದಂತ ಗೆಡ್ಡೆಗಳು. ಅದಾದ್ಮೇಲೆ ಇದು ಅಂಬು, ಇದು ಬಳ್ಳಿ potato ದ ಒಂದು ಅಂಬು ಇದು. ಇದೊಂದು ಅರಬಿ ಅಂತ, ಉತ್ರಿ ಗೆಣಸು ಅಂತೀವಿ, ಪರ್ಪಲ್ ಯಾಮು ಅಂತೀವಿ ಇದನ್ನ. ಆ, ಕೆಳ ಕಡೆ ನಮ್ಮ ಹಳ್ಳಿ ಕಡೆ ಬಿಂದಿಗೆ ಗೆಣಸು ಅಂತಾರೆ, ತುಪ್ಪದ ಗೆಣಸು ಅಂತಾರೆ ದಕ್ಷಿಣ ಕನ್ನಡ ಜಿಲ್ಲೆ ಕಡೆಗೆ ಹೋದಾಗ. ಒಂದೊಂದ್ ರೀತಿ ಒಂದೊಂದ್ ಕಡೆ ಹೆಸರು ಬೆಳೀತಾ ಇರ್ತಾರೆ. ಅ, ಇ- ಇದು ಕಸ್ತೂರಿ ಅರ್ಶಿನ. ಇದು ಮಕ್ಕಳಿಗೆ ಮುಖಕ್ಕೆ ಅಲರ್ಜಿ ಆದಾಗ, ಬೆ- ಚರ್ಮದ ರೋಗ ಇದ- ಬಂದಾಗ ಅದೆಲ್ಲಕ್ಕೂ ಇದನ್ನ ಆ, ಸೀಗೆ ಪೌಡ್ರ್ ಜೊತೆ ಆಗ್ಲಿ, ಸ್ನಾನ ಮಾಡ್ಬೇಕಾದ್ರೆ ಇದು ಕಡಲೆ ಹಸಿರು ಜೊತೆ ಆಗ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಸ್ನಾನ ಮಾಡಿದಾಗ ಇದು ಯಾವುದೇ ರೀತಿಯಾದ ಒಂದು ಸ್ಕಿನ್ ಎಫೆಕ್ಟ್ ಆಗಲ್ಲ. ತುಂಬಾ ಸೌಂದರ್ಯವರ್ಧಕ ಆಗುತ್ತೆ. ಮತ್ತೆ ಫೇಸ್ ವಾಶ್ಗೆಲ್ಲ ಚೆನ್ನಾಗಿ ಉಪಯೋಗಿಸ್ತಾರೆ. ಇದು ಮ್ಯಾಂಗೋ ಜಿಂಜರ್ ಅಂತ. ಇದು ಕುಕ್ಕಿಂಗ್ ಉಪ್ಪಿನಕಾಯಿಗೆ, ಕುಕ್ಕಿಂಗ್ ಶುಂಠಿ ಅಂತ ಹೇಳ್ತಾರೆ ಒಂದ್ ಕಡೆ, ಮ್ಯಾಂಗೋ ಜಿಂಜರ್ ಅಂತ ಉಪ್ಪಿನಕಾಯಿಗೆಲ್ಲ ಹಾಕೋತಾರೆ. ಇದು ಒಂದು ಕೆಂಪು ಆಲೂಗೆಡ್ಡೆ. ಇದು ವಿಶೇಷವಾಗಿರುವಂತ ಕೆಂಪು ಆಲೂಗೆಡ್ಡೆ. ಮಾಮೂಲಿ ಆಲೂಗೆಡ್ಡೆ ವೈಟ್ ಬರುತ್ತೆ, ಕೆಂಪು ಆಲೂಗೆಡ್ಡೆ ಅಂತ. ಈ ಸರಿ ಇದನ್ನ ನಾವು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಒಂದು ನಾಲ್ಕೈದು ಕೆ ಜಿ ಆಗಿದೆ, ಜಾಸ್ತಿ ಆಗಿಲ್ಲ. ಒಂದು ಐವತ್ತು ಗಿಡ ತಂದು ಹಾಕಿ ಮುಂದಿನ ವರ್ಷಕ್ಕೆ ಎರಡು ವರ್ಷ ಸಿಗ್ತದೆ, ಏನು ತೊಂದರೆ ಇಲ್ಲ. ಅದಾದ್ಮೇಲೆ ಮಾಮೂಲಿ ಅರ್ಶಿನ ಲಕೋಟೆ ಏನಂತ ಅಂದ್ಬಿಟ್ಟು ಇದೊಂದು ಅರ್ಶಿನ ಇದು. ಆ, ಇದು ಹೆಲ್ದಿ ಅಂತದ್ದು ಮಾಮೂಲಿ ನಾರ್ಮಲ್ ಅದು.